ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಸರ್ಗೆ ನಮಸ್ಕಾರ ಮಾಡ್ತಾ, ಇಲ್ಲಿ ಬಹಳ ದೊಡ್ಡ ಕೊರತೆ ಏನಪ್ಪ ಅಂದರೆ ವಿಷ್ಣು ಸರ್ ಇಲ್ಲದೆ ಇರೋದು. ಈ ಜಾಗದಲ್ಲಿ ಅವ್ರು ಇದ್ದಿದ್ರೆ ಅದ್ರ ಕಲರು, ಆ ವೈಬ್ಸು, ಆ ಖುಷಿ, ಆ ಕೇಕೆ, ಆ ಸಂಭ್ರಮನೇ ಬೇರೆ. ಆದರೂ ಅವರು ದೈಹಿಕವಾಗಿ ಇಲ್ಲಿಲ್ಲದೆ ಇದ್ರೂ ಕೂಡ ಎಲ್ಲರ ಅಭಿಮಾನಿಗಳ ಹೃದಯದಲ್ಲಿ ಒಬ್ಬೊಬ್ಬರು ಅಷ್ಟು ಜನ ಕೂತು ಅಷ್ಟು ವಿಷ್ಣು ಸರ್ ಕೂತಿದ್ದಾರೆ ಅನ್ನೋ ಭಾವನೆ ನನಗಿದೆ. ಹಾಗಾಗಿ ಈ ಒಂದು ಸಂತೋಷದಲ್ಲಿ ಈ ಯಜಮಾನ ಸಿನಿಮಾ ನನಗೆ ಪಾತ್ರ ಸಿಕ್ಕಿದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ. ನನಗೆ ರೆಹಮಾನ್ ಅವರು ನನಗೆ ನಿರ್ಮಾಪಕರಾಗಿ ಎಲ್ರಿಗೂ ಎಷ್ಟು ಜನಕ್ಕೆ ಪರಿಚಯನೋ ಅದಕ್ಕಿಂತ ಭಾಳ ಹಳಬರು ನನಗೆ ಅವರು. ನನ್ನ ಊರು ಸ್ವಂತ ದುರ್ಗದಲ್ಲಿ, ಅವರ ಊರು ದುರ್ಗ, ನನ್ನ ಊರು ದುರ್ಗ. ಅವರು ಎಕ್ಸಿಬಿಟರು, ನಾನು ಕೆಲಸಕ್ಕೆ ಆ್ಯಕ್ಟಿಂಗ್ಗೆ ಟ್ರೈ ಮಾಡ್ತಾ ಇರೋ ಟೈಮಲ್ಲಿ ಅಲ್ಲೊಂದು ಕಟ್ಟೆ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ದಿದ್ವಿ ನಾವು ಆಗ, ಅದೇ 84 85 ಟೈಮಲ್ಲಿ ಹೀಗೆ ಮಾತಾಡ್ತಾ ಅಲ್ಲಿಂದ ನನ್ನ ಅವರ ಬಾಂಧವ್ಯ, ಪ್ರೀತಿ, ವಿಶ್ವಾಸ, ಅವ್ರ ಬ್ಲೆಸ್ಸಿಂಗ್ಸ್ ಅನ್ಬೋದು, ಏನಾದ್ರು ಇರ್ಬೋದು, ಸಾಗ್ತಾ ಬಂತು. ಈ ಸಿನಿಮಾ ಸಿಗೋದಕ್ಕೆ ಕಾರಣ ನಾನೊಂದು ಸಿನಿಮಾದ ಮುಹೂರ್ತ ಕಂಠೀರವ ಸ್ಟುಡಿಯೋದಲ್ಲಿ ಗಣಪತಿ ದೇವಸ್ಥಾನದ ಮುಂದೆ ಗಂಧದ ಗೊಂಬೆ ಅಂತ ಒಂದು ಮುಹೂರ್ತ ಬಂದು ವಿಶ್ ಮಾಡಿ, ನಾಳೆ ಫ್ರೀ ಇದೆಯಾ ಅಭಿ ಅಂದರು. ಖಂಡಿತ ಸರ್ ಅದು ಬ್ರಾಡ್ಬೇಕು ಬಾ ಅಂದರು. ಅಯ್ಯಯ್ಯೋ, ನಾನಿಷ್ಟು ಎಲ್ಲ ಹೆಸರು ಮಾಡ್ಕೊಂಡಿದ್ದೀನಿ, ನಾನು ಅವ್ರ ಹೋಟ್ಲಿಗೆ ಕರಿತಾರಲ್ಲ ಇವರು, ಹೆಂಗಿದು, ಬಾ ನೀನು ಬಾ ಅಂದರು. ಸರಿ, ಬ್ರಾಡ್ವೇಗೆ ಹೋದೆ. ಅಲ್ಲಿ ಡೈರೆಕ್ಟರ್ ಇಬ್ಬರು ಕೂತಿದ್ರು, ತೋರಿಸಿದ್ರು ಅಷ್ಟೇ ಇವರು, Abhijit ಅಂತ. ಅವ್ರು ತಮಿಳ್ ಡೈರೆಕ್ಟರ್ ರಾಧಾ ಭಾರತಿಯವರಿಗೆ ನಾನು ಪರಿಚಯ ಇರಲಿಲ್ಲ ಅಂತ ಕಾಣುತ್ತೆ. ಶೇಷಾದ್ರಿ ಅವರು ಕೂಡ ಹಾಂ ಸೂಪರ್ ಸೂಪರ್, ಭಾಳ ಬ್ಯೂಟಿಫುಲ್ ಆಗಿರುತ್ತೆ ಅದು, ಅಭಿ ನೀನು ಟೀ ಕುಡ್ಕೊಂಡು ಹೊರಟು ಬಿಡು, ನೀನು ನಾಳೆ ಬೆಳಿಗ್ಗೆ ಆಕಾಶ್ ಆಡಿಯೋಗೆ ಬಾ, ಸಾಂಗ್ ರೆಕಾರ್ಡಿಂಗ್ ಇದೆ. ಏನು ಹಿಂಗೆ ನಾನು ಕರಿತಾ ಇದ್ದಾರಲ್ಲ, ನನಗೆ ಇನ್ನೂ ನಿಜವಾಗ್ಲೂ ಹೇಳ್ತೀನಿ, ನನಗೇನು ಗೊತ್ತಿಲ್ಲ ಸತ್ಯವಾಗ್ಲೂ. ಆಲ್ರೆಡಿ ಆಲ್ಮೋಸ್ಟ್ ಒಂದು 100 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ನನಗಿನ್ನೂ ಏನು ಗೊತ್ತಿಲ್ಲ. ಆದರೂ ಅವ್ರ ಮೇಲೆ ಪ್ರೀತಿ, ಭರವಸೆ, ವಿಶ್ವಾಸಕ್ಕೆ ನಾನು ಹೋದೆ. ಅಲ್ಲಿ ಸಿಂಹ ಬಂತು ರೆಕಾರ್ಡಿಂಗ್ಗೆ. ಅದಕ್ಕೆ ಮುಂಚೆ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೆ, ತುಂಬಿದ ಮನೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ ಅಪ್ಪ ಮಗಾಗಿ. ಹೇಳಿದರು, Abhijit ಗೊತ್ತು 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 ಅಂದರು. ಅದೇ ನಿಮ್ಮ ತಮ್ಮನಾಗಿ, ಹಾಂ ಬ್ಯೂಟಿಫುಲ್ ಫಸ್ಟ್ ಕ್ಲಾಸ್ ಅಂದರು. ಆಗ ನನಗೆ ಹೇಳಿದ್ರು ಈ ಪಿಕ್ಚರ್ ನೀನು ಆ್ಯಕ್ಟ್ ಮಾಡ್ತಾ ಇದೀಯಾ ಅಂತ. ಅಲ್ಲಿಂದ ನನಗೆ ಯಜಮಾನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ತುಂಬಿದ ಮನೆ ಟೈಮಲ್ಲಿ ಮಾಡಿದಾಗ ವಿಷ್ಣು ಸರ್ಗೆ ನಮಗೆ ಹಲೋ ಹಲೋ ಅಂತ ಅಷ್ಟೇ ಇದ್ದಿದ್ದು, ಅಷ್ಟು ನಾನು ಕ್ಲೋಸ್ ಆಗಿರಲಿಲ್ಲ ಅವ್ರಿಗೆ. ನಮಸ್ಕಾರ ಸರ್, ನಮಸ್ಕಾರ, ನಮಸ್ತೆ. Is very Moody ಅವರು. ಯಜಮಾನ ಸಿನಿಮಾದಲ್ಲಿ ಅಭಿನಯಿಸಿದ ನಂತರ ಅವ್ರು ನಮ್ಮನ್ನು ಹೇಗೆ ಅಂದರೆ ಸ್ವಂತ ತಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿಸೋದಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಒಂದು ಸಣ್ಣ ಡೌಟು ಇಲ್ಲ. ಬ್ರೇಕ್ ಆದರೆ ಬನ್ನಿ ಸರ್, ಬನ್ನಿ ಊಟಕ್ಕೆ, ಪಕ್ಕದಲ್ಲಿ ಕೂರಿಸ್ಕೊಳ್ಳೋರು, ಊಟ ಮಾಡೋರು, ಜೊತೆಗೆ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋರು. ಹಾಗಾಗಿ ಅದು ಎಷ್ಟು ಹೇಳಿದ್ರು ಸಾಲದು ಅಂತ ಒಬ್ಬ ಲೆಜೆಂಡ್, ಆತ್ಮೀಯ ಅಣ್ಣ ಅನ್ಲೋ ಏನನ್ಲಿ, whatever it is, everything ಅವರೇ, ಭಾಳ ದೊಡ್ಡ ವ್ಯಕ್ತಿ. ಹಾಗಾಗಿ ಆ ಸಿನಿಮಾ ಸ್ಟಾರ್ಟ್ ಆಯಿತು. ಆಮೇಲೆ ಸಿನಿಮಾದ ಸಕ್ಸಸ್ಸು ಎಲ್ಲ ನಿಮಗೆಲ್ಲ ಗೊತ್ತು, ಹಿಂದೆ ಮುಂದೆ ಎಲ್ಲ ಗೊತ್ತಾಯಿತು. ಈಗ ಏನಪ್ಪ ಅಂತಂದರೆ ಈ ವೇದಿಕೆ ಮೇಲೆ ಬರೋದಕ್ಕೆ ನನಗೆ ಎರಡು ಕಾರಣ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು. ಇವತ್ತು 100 ದಿನ, 150 ದಿನ, 200 ದಿನ ಅನ್ನೋದು ಖಂಡಿತ ಕಾಣಿಸೋದು ಡೌಟು ಮುಂದೆ ಕೂಡ. ಯಾಕೆಂದರೆ ಎಲ್ಲ ಒಂದು ವಾರದಲ್ಲಿ ಎಲ್ಲ ಕಲೆಕ್ಷನ್ಸ್ ಬಂದು ಹೋಗುತ್ತೆ. 100 ದಿನ, 150 ದಿನ, 25 ವಾರ ಅನ್ನೋದು 25 ವರ್ಷಗಳ ಮೇಲೆ ಈ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದೆಯಲ್ಲ, it's not easy. ಮುಂದೆ ಸಿಕ್ಕೋದು ಡೌಟ್ ನನ್ನ ಪ್ರಕಾರ. ಇದೆಲ್ಲ ಇಂಥದ್ದೆಲ್ಲ ಒಂದು ಸಂಭ್ರಮ ನಡೆಯುತ್ತೆ ಅನ್ನೋದು ನನ್ನ ಪ್ರಕಾರ ಡೌಟ್. ಗೊತ್ತಿಲ್ಲ, ದೇವ್ರ ದಯೆ ಇದ್ರೆ ಆಗುತ್ತೇನೋ ಗೊತ್ತಿಲ್ಲ. ಹಾಗಾಗಿ ಇಂಥ ಒಂದು ಈ ಒಂದು ನೆನಪಿರುವಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಇರಬೇಕಾಗಿದ್ದು, ಇರೋದು ನನ್ನ ಕರ್ತವ್ಯ ಅಂತ ಬಂದಿದ್ದೀನಿ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಮೋಸ್ಟ್ಲಿ ಮುನಿಸ್ವಾಮಿಯವರು 25 ವಾರ ಹೋದ್ಮೇಲೆ 50 ವಾರದ ಫಂಕ್ಷನ್, 50 ವರ್ಷದ ಫಂಕ್ಷನ್ ಕೂಡ ಮಾಡಲಿ ಅಂತ ನಾನು ದೇವ್ರಲ್ಲಿ ಬೇಡ್ಕೊತೀನಿ. ನಮ್ಮ ರೆಹಮಾನ್ ಅವರು ನಾನು ನೋಡಿದ ದಿವಸದಿಂದ ಇವತ್ತರೆಗೂ ಹಾಗೇ ಇದ್ದಾರೆ. ಒಬ್ಬ ದೊಡ್ಡ ಪ್ರೊಡ್ಯೂಸರ್ನ ಒಂದು ಫೀಲಿಂಗ್ ಇವತ್ತರೆಗೂ ತೋರಿಸಿಲ್ಲ. ಸೆಟ್ಟಲ್ಲೂ ಅಷ್ಟೇ, ದುಡ್ಡು ಬೇಕಾದಾಗಲೂ ಅಷ್ಟೇ, ನಾನು ನನ್ನ ಪೇಮೆಂಟ್ ಬೇಕಾದ್ರೆ ಸರ್ ದುಡ್ಡು ಬೇಕಾಗಿತ್ತು, ತುಂಬ ಅರ್ಜೆಂಟ್ ಇದೆ ಅಭಿ ಅನ್ನೋರು. ಅವ್ರ ಜಾಬಲ್ಲಿ ಇತ್ತೆಲ್ಲ ಗೊತ್ತಿಲ್ಲ. ನಾನು ಕೇಳ್ತಾ ಇದ್ದೆ, ಸರ್ ದುಡ್ಡು ಬೇಕಿತ್ತು, ತುಂಬ ಅರ್ಜೆಂಟ್ ಇತ್ತಮ್ಮ ಅಂದರು. ಹ್ಞೂ ಸರ್ ಸರಿ, ಕರ್ಕೊಂಡೋಗಿ ಆಫೀಸಲ್ಲಿ ಕೊಡಿಸಿದ್ದಾರೆ. ಆ ದಿನವೂ ಉಂಟು. ಹಾಗಾಗಿ ನಮಗೆ ಏನು ಮಾತಾಡಿದ್ವು ಆ ಪೇಮೆಂಟ್ನ ಕೊಟ್ಟು ಪ್ರೀತಿಯಿಂದ ನೋಡಿದ್ದಾರೆ. ಹಾಗಾಗಿ ಇವರು ನನಗೆ ಪ್ರೊಡ್ಯೂಸರ್ ಅಲ್ಲ, ನನಗೆ ಅಣ್ಣನ ಸಮಾನ. ಹಾಗಾಗಿ ಅವರು, ಅವ್ರ ಕುಟುಂಬ, ಅವರೆಲ್ಲ ಮುಂದಿನ ಪೀಳಿಗೆನ ಚೆನ್ನಾಗಿರ್ಲಿ ಅಂತ ಆ ದೇವ್ರ ಪ್ರಾರ್ಥನೆ ಮಾಡ್ತಾ, ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರೂ ಅಷ್ಟೇ ದೇವ್ರು ಚೆನ್ನಾಗಿ ಕಾಪಾಡಲಿ ಅಂತ ದೇವ್ರನ್ನ ಬೇಡ್ತಾ, ಯಜಮಾನದಲ್ಲಿ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಆ ದೇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಕನ್ನಡ ಅಭಿಮಾನಿಗಳಿಗೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ಧನ್ಯವಾದಗಳು Abhijit ಸರ್. ಇನ್ನು ಶಶಿ.